ಪುತ್ತೂರಿನ ಏಕೈಕ ಸಮಗ್ರ ಡ್ರೈ ಫ್ರೂಟ್ಸ್ ಮಳಿಗೆ ಲಹರಿ. ಪ್ರತಿಯೊಂದು ಸಂಭ್ರಮಾಚರಣೆಯ ಆರಂಭ ಲಹರಿಯೊಂದಿಗೆ. ವಿವಿಧ ದೇಶಗಳ ಚಾಕ್ಲೇಟ್ಸ್ಗಳು ಇದೀಗ ಪುತ್ತೂರಿನ ಲಹರಿಯಲ್ಲಿ. ಬರ್ತ್ಡೇ, ವೆಡ್ಡಿಂಗ್ ಆನಿವರ್ಸರಿ ಪಾರ್ಟಿಗಳಿಗಾಗಿ ಚಾಕ್ಲೇಟ್ಸ್ ಹಾಗೂ ಡ್ರೈ ಫ್ರೂಟ್ಸ್ಗಳ ಗಿಫ್ಟ್ ಪ್ಯಾಕ್ಗಳು. ಸಭೆ ಸಮಾರಂಭಗಳಲ್ಲಿ ಅತಿಥಿ ಅಭ್ಯಾಗತರಿಗೆ ನೀಡಲೆಂದೇ ವಿಶಿಷ್ಟ ಡ್ರೈ ಫ್ರೂಟ್ಸ್ ಮೊಮೆಂಟೋ ಪ್ಯಾಕ್. ದೇಶದ ಜನತೆಯ ಮನಗೆದ್ದಿರುವ ಶುಚಿ ರುಚಿಯಾದ ಬಾಂಬೆ ಕಪೂರ್ ಕುಲ್ಫಿ ವಿವಿಧ ಹಾಗೂ ವಿಶಿಷ್ಟ ಸ್ವಾದಗಳೊಂದಿಗೆ ಲಭ್ಯ. ದಶಕಗಳಿಂದ ಸುದೀರ್ಘ ಗ್ರಾಹಕರ ಸೇವೆಯಲ್ಲಿ ಲಹರಿ ಡ್ರೈ ಫ್ರೂಟ್ಸ್ ಸಂಸ್ಥೆ. ಸಭೆ ಶುಭಾರಂಭಗಳಿಗೆ, ಅತಿಥಿ ಅಭ್ಯಾಗತರಿಗೆ ಸನ್ಮಾನಿಸಲು ಬೇಕಾದ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ದೊರೆಯುವ ಸಂಸ್ಥೆ ಲಹರಿ ಡ್ರೈ ಫ್ರೂಟ್. ಅರುಣ್ ಕಲಾಮಂದಿರ, ಕೆವಿ ಶೆಣೈ ಪೆಟ್ರೋಲ್ ಪಂಪ್ ಮುಂಭಾಗ, ಮುಖ್ಯ ರಸ್ತೆ, ಪುತ್ತೂರು. ಒಣಗಿದ ಹಣ್ಣುಗಳು: blueberry, cranberry, blackberry, strawberry, dry pineapple, dry kiwi ಹಣ್ಣು, ಡ್ರೈ ನೆಲ್ಲಿಕಾಯಿ. ಆರೋಗ್ಯವರ್ಧಕ ಬೀಜಗಳು: hazel nuts, macadamia seeds, pumpkin seeds, sunflower seeds, chia seeds, flax seeds, Brazil nuts, chilgoza, watermelon seeds, ಇನ್ನು ಅನೇಕ ಬೀಜಗಳು ನಮ್ಮಲ್ಲಿ ಲಭ್ಯ. ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.